ಎಲ್ಲರಿಗೆ ನಮಸ್ಕಾರ. ನನ್ನ ಹಡಪದ ಅಪ್ಪಣ ಸಮಾಜ ಬಾಂಧವರಿಗೆ ಶರಣ ಶರಣಾರ್ಥಿ. ಮಿಗಿಲಾಗಿ ತುಂಬ ದಿನಗಳ ನಂತರ ಒಂದು ಸಮಾಜದಲ್ಲಿ ವಿಶೇಷ ಕಾರ್ಯವನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದೇವೆ. ಮಿಗಿಲಾಗಿ ಇವತ್ತು ನನ್ನ ಸಮಾಜದಲ್ಲಿ ಶೈಕ್ಷಣಿಕವಾಗಿ ನನ್ನ ವಿದ್ಯಾರ್ಥಿಗಳು, ಯಾರ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಅವರು ಶೈಕ್ಷಣಿಕವಾಗಿ ವಿದ್ಯಾವಂತರಾದಾಗ ಅವರು ಒಂದು ಒಳ್ಳೆಯ ಸಕ್ಸಸ್ಸನ್ನು ಕಂಡಾಗ ಮಾತ್ರ ನನ್ನ ಸಮಾಜ ಎಲ್ಲರ ಮನೆ ಸಹಿತ ಒಂದು ಅಭಿವೃದ್ಧಿ ಹೊಂದತೈತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಏನು ನಿಮ್ಮ ವಿದ್ಯಾರ್ಥಿಗಳಿದ್ದಾರೆ ಅಂದರೆ 9ನೇ ತರಗತಿಯಿಂದ 9, 10, 11, 12 ಅಂದರೆ PUC degree ಏನೇ ಮುಗಿಸಿದಂಥ ವಿದ್ಯಾರ್ಥಿಗಳು ದಯವಿಟ್ಟು ನಾಳೆ 10:30ಗೆ ವಿರಕ್ತ ಮಠದಲ್ಲಿ ಒಂದು ಸಭೆ ಕರೆಯಲಾಗಿದೆ. ವಿದ್ಯಾರ್ಥಿಗಳ ಸಭೆ ಅಂತಲೇ ಇದನ್ನು ಮಾಡ್ತಾಯಿದ್ದೀನಿ. ಅಂದರೆ ಈ 10ನೇ ತರಗತಿ ಆದಮೇಲೆ ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು, ಅಥವಾ ಯಾವ ಹಾಸ್ಟೆಲ್ಗೆ ಹೋಗಬೇಕು, ಯಾವ ಕಾಲೇಜಿನ ಆಯ್ಕೆ ಮಾಡ್ಕೋಬೇಕು, ಏನು ಬೆನಿಫಿಟ್ ಇದೆ. ಆಮೇಲೆ ಮೊನ್ನೆ ಎಲ್ಲ ನಮಗೆಲ್ಲ ಗೊತ್ತು, ಈ ಸಿಸ್ನಾದಲ್ಲಿ ಓದ್ತಂಥ ವಿದ್ಯಾರ್ಥಿನಿಯರು KCT Dharwad college ಒಳಗೆ ಯಾವ ಥರ ಉತ್ತೀರ್ಣರಾದರು, ಒಂದು ಒಳ್ಳೆಯ ಹೆಸರು ಮಾಡಿದರು. ಆ ಥರವಾಗಿ ಹನುಮನಹಳ್ಳಿ ಇರ್ಬೋದು, ಬಂಕಾಪುರ ಇರ್ಬೋದು, ನೀರ್ಲಿಗೆ ಇರ್ಬೋದು, ಕುನ್ನೂರು ಎಲ್ಲ ಗ್ರಾಮದ ವತಿಯಿಂದ ಏನು ನಮ್ಮ ವಿದ್ಯಾರ್ಥಿಗಳಿದ್ದಾರೆ, ದಯವಿಟ್ಟು ಹುಡುಗರು ಹಾಗೂ ಒಂದು ವಿದ್ಯಾರ್ಥಿನಿಯರು ಎಲ್ಲರೂ ಸಹಿತ, ಪುರುಷರು ವಿದ್ಯಾರ್ಥಿನಿಯರು ಸಹಿತ ಬರಲೇಬೇಕು. ನಿಮ್ಮಲ್ಲಿರ್ತಕ್ಕಂಥ ಯಾವ ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ, ಮುಂದೆ ಯಾವುದನ್ನು ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ, ಒಂದು ಸಮಾಲೋಚನೆ ಇದೆ. ಮಿಗಿಲಾಗಿ ಒಬ್ಬ ಪ್ರಿನ್ಸಿಪಾಲ್ನೆಲ್ಲ ಕರೆಸ್ತಾ ಇದ್ದೀವಿ, ಅಜ್ಜಾರ್ ಇರ್ತಾರೆ, ಸಂಗನ ಬಸವ ಅಜ್ಜಾರ್ ಇರ್ತಾರೆ. ಒಂದು ಒಳ್ಳೆಯ ಕೆಲಸ ಇದೆ. ವಿದ್ಯಾರ್ಥಿಗಳಾಗಿ ಈ ವಿಶೇಷ ಸಭೆಯನ್ನು ಕರೆಯಲಾಗಿದೆ. ದಯವಿಟ್ಟು ಶಾಲೆ ಕಲಿತಕ್ಕಂಥವ್ರು, ನೀವು ಈ ವಿಡಿಯೋ ನೋಡಿದವರು, ವಿಷಯ ಗೊತ್ತಾದರು, ನಿಮ್ಮ ಮನೆ ಆಜು ಬಾಜು ಇದ್ದವರು, ಮಿಗಿಲಾಗಿ ನನ್ನ ಸಮಾಜ ಬಾಂಧವರು, ನಮ್ಮ ಹಡಪದ ಅಪ್ಪನ ಸಮಾಜ ಬಾಂಧವರು ಶೈಕ್ಷಣಿಕವಾಗಿ ಮುಂದುವರಿಲಿ ಅನ್ನೋ ಒಂದು ಚಿಕ್ಕ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ದಯವಿಟ್ಟು ನಾನು ತಾಲೂಕು ಕಮಿಟಿಯ ಪರವಾಗಿ, ನನ್ನೆಲ್ಲ ಸಮಾಜದ ಪರವಾಗಿ ತಮಗೆಲ್ಲರಿಗೂ ಸಹಿತ ನಾವು ವಿಶೇಷವಾದಂಥ ಸ್ವಾಗತ ಕೋರ್ತಾ ಇದ್ದೀನಿ. ಎಲ್ಲರೂ ಸಹಿತ ನಾಳೆ ಸರಿಯಾಗಿ 10:30ಕ್ಕೆ ವಿರಕ್ತ ಮಠ ಶಿಗ್ಗಾಂವ್ ನೀವು ಬರ್ರಿ, ನಿಮ್ಮವರನ್ನು ಕರೀತೀನಿ. ಮಿಗಿಲಾಗಿ ಈಗ ಆಧಾರ್ ಕಾರ್ಡ್ ಎಲ್ಲ ಇದ್ದಾವೆ, ನಿಮಗೆಲ್ಲ ಗೊತ್ತು. ನಿಮ್ಮ ಮಕ್ಕಳನ್ನ ಹೆಣ್ಮಕ್ಳು ಇದ್ರ ಸಹಿತ, ತಾಯಂದ್ರ ಸಹಿತ ನೀವು ಪೋಷಕರು ಕರ್ಕೊಂಬಂದ್ರೆ ಭಾಳ ಸೂಕ್ತ. ದಯವಿಟ್ಟು ಇದನ್ನು ಅನ್ನೆಸೆಸರಿ ಏನೋ ವಿಷಯ ಮಾಡ್ತಾಯಿದಾರಂತ ಬಿಡೋಕೆ ಹೋಗ್ಬೇಡ್ರಿ. ಒಂದು ಒಳ್ಳೆಯ ಕೆಲಸ ಇದೆ. ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಾಳೆ ಒಂದು ಕಾರ್ಯಕ್ರಮದಲ್ಲಿದೆ. ಅವ್ರು ಏನು ಓದ್ತಾರೆ, ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೆಯದು, ಒಂದು 9 ಕಲೀಲಿ, 10 ಕಲೀಲಿ, ಶಾಲೆ ಕಲಿತು ಬಿಟ್ಟಿರಲಿ, ಎಲ್ಲ ವಿದ್ಯಾರ್ಥಿಗಳನ್ನ ಕರ್ಕೊಂಬರ್ರಿ. ಅವ್ರಿಗೊಂದು ಉಜ್ವಲ ಭವಿಷ್ಯ ನಾಳೆ ಒಂದು ವಿಷಯದಲ್ಲಿ ಜರುಗ್ತೈತಿ, ಅವ್ರಿಗೆ ಮಾಹಿತಿ ಸಿಗ್ತೈತಿ ಅಂತ.